ದೊಡ್ಡ ಆಕ್ಸಿಡೆಂಟ್ ಆಗುತ್ತೆ, 90% ಏಟಾಗುತ್ತೆ, ಕೈ ಕಾಲು ಯಾವ ರೀತಿ ಮುರಿದಿರುತ್ತೆ ಅಂತ ಹೇಳಿದ್ರೆ 90% ಏಟಾಗಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ದೊಡ್ಡ ಮಟ್ಟದ accident ಅಂತ ಹೇಳಿ.
ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi Vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಶುಕ್ರವಾರದ ವಿಡಿಯೋ. ನಿನ್ನೆ ಅಲ್ಲ, ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ. ಸಿಂಪಲ್ ವರ್ಕೌಟ್, ಒಂದು ಎಕ್ಸಸೈಸ್ ಮನೇಲಿ ಮಾಡುವಂತಹ ಒಂದು ವರ್ಕೌಟ್ ಬಗ್ಗೆ ಒಂದು ವಿಡಿಯೋ ಹಾಕಿದೆ. ನಮ್ಮ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರಿಗೂ ಸಹ ಅದ್ರ ಬಗ್ಗೆ ಗಂಜಿ ಮಾಡಿ ತೋರಿಸಿದ್ದೆ. ತುಂಬ ಜನ ವಾಟ್ಸಪ್ಪಲ್ಲಿ ನನಗೆ ಆರ್ಡರ್ ಪ್ಲೇಸ್ ಮಾಡ್ತಾ ಇದ್ದೀರಿ, ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಅಲ್ಲಿ ತುಂಬ ಕ್ವಶನ್ಗಳು ಬರ್ತಾ ಇದೆ. ಅಲ್ಲಿ ಹೇಳಿದ್ದೀನಿ ನಾನು, ನನಗೇನಾಯಿತು ಆಕ್ಸಿಡೆಂಟು, ಯಾವ ರೀತಿ ಆಯಿತು, ಕಾಲ್ಗೆ ಏನಾಯಿತು ಅಂತ ಹೇಳಿ. ಒಬ್ಬರು ಯಾರೋ ಕಮೆಂಟ್ ಮಾಡಿದ್ದಾರೆ, ಏನಾಯಿತು ನಿಮಗೆ ಕಾಲ್ಗೆ, ಕರೆಕ್ಟಾಗಿ ಡೀಟೇಲ್ಸ್ ಹೇಳಿ ಅಂತ ಕೇಳಿದ್ದಾರೆ. ಮತ್ತೆ ಒಬ್ಬರು ತುಂಬ ಮೋಟಿವೇಟ್ ಆಗಿದ್ದಾರೆ. ನಾನು ಇನ್ನೊಂದು ವಿಡಿಯೋಗೆ ಅಂದ್ಕೊಳ್ತೀನಿ. ಪೂರ್ವ ಸುಮಂಗಲಿ, ಯಾವಾಗಲೂ ಕೂಡ ಹೆಣ್ಮಕ್ಳು ಅವ್ರು ಯಾವತ್ತೂ ಸುಮಂಗಲಿಯರಿ ಅಂತ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲೂ ಸಹ ತುಂಬ ಒಳ್ಳೊಳ್ಳೆ ಕಮೆಂಟ್ಗಳು ತುಂಬ ಚೆನ್ನಾಗಿ ರೀಚ್ ಆಗಿದೆ, ತುಂಬ ಜನರಿಗೆ ರೀಚ್ ಆಗಿದೆ, ತುಂಬ ಖುಷಿ ಆಯಿತು. ಇವತ್ತಿನ ಏನು ಕಂಟೆಂಟ್ ಒಂದೇ ಅಂತ ಹೇಳಿದ್ರೆ, ಮತ್ತು ಇನ್ನೊಬ್ಬರು ಕೇಳಿರೋದು ಆ ವಿಡಿಯೋದಲ್ಲಿ ಏನಂತ, ಅದೇ ಎಕ್ಸಸೈಜು ಮನೇಲಿ ಮಾಡ್ಕೊಳ್ಳುವಂಥ ಎಕ್ಸಸೈಸ್ ಬಗ್ಗೆ ಮಾಡಿದ್ನಲ್ಲ, ಆ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಅಕ್ಕ ನಿಮ್ಮ ಯಜಮಾನ್ರಿಗೆ ಏನಾಯ್ತಕ್ಕ, ಕರೆಕ್ಟಾಗಿ ಹೇಳಿ ಅಕ್ಕ ಅಂತ ಹೇಳಿದ್ರು. ಖಂಡಿತ ಅದ್ರ ಬಗ್ಗೆ ತುಂಬ ವಿಡಿಯೋಸ್ ಹಾಕಿದ್ದೀನಿ. ಇದಕ್ಕಿಂತ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ತುಂಬ ವಿಡಿಯೋಸ್ನ ಹಾಕಿದೆ. ಆತ್ಮಲೋಕದ ಏನು ಓದಂಥವ್ರನ್ನ ಒಂದು ಕನೆಕ್ಟ್ ಮಾಡಿಸ್ತಾರೆ, ಮೈಂಡ್ ಹೀಲಿಂಗ್ ಪವರ್ ಮೂಲಕ ಅವ್ರನ್ನ ಕರೆಸಿ ಅವ್ರ ಜೊತೆ ನಾವು ಮಾತಾಡುವಂಥದ್ದು ಒಂದು ಪ್ರೋಸೆಸ್ ಇದೆ. ಪುನರ್ಜನ್ಮ ಯಾವುದೋ ಒಂದು ಕಾರ್ಯಕ್ರಮ ಬರ್ತಾಯಿತ್ತು ಟಿವಿಲಿ, ಅದೇ ರೀತಿ ಆ ಕಾರ್ಯಕ್ರಮ ಕೂಡ, ಅದು ಕೂಡ ನಾನು ನಮ್ಮ ಮನೆಯವರು ಹೋಗಿ ಒಂದು ತಿಂಗಳಲ್ಲಿ ನಾನು ಅದು ಕೂಡ ಮಾಡಿಸ್ಕೊಂಡೆ. ಆ ವಿಡಿಯೋ ಕೂಡ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಹಾಕಿದ್ದೆ. ಇನ್ಸ್ಟಾಗ್ರಾಮಲ್ಲಂತೂ ಒಳ್ಳೆ, ನನ್ನ ಪ್ರಕಾರ ಮಿಲಿಯನ್ ವ್ಯೂಸ್ ಹೋಗಿದೆ ಅದಕ್ಕೆ. ಆದರೆ ನೋಡಿ, ಇನ್ಸ್ಟಾಗ್ರಾಮಲ್ಲೇ ಉಳ್ಕೊಂಡಿದ್ದು. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ರಿಮೂವ್ ಆಯಿತು ಟೆಕ್ನಿಕ್ ಇಶ್ಯೂಯಿಂದ ಅಂತ ಹೇಳಿದೆ. ಅಲ್ಲೆಲ್ಲ ಮೆಮೊರಿನ ಇಟ್ಕೊಂಡಿದ್ದೆ, ಅದು ಕೂಡ ಇಟ್ಕೊಂಡಿದ್ದೆ. ಅದು ಕೂಡ ನಿಮಗೇನಾದರೂ ಆತ್ಮಲೋಕದ ಒಂದು ಕನೆಕ್ಟ್ ಮಾಡಿಕೊಂಡೆ, ನಮ್ಮ ಮನೆಯವರೊಟ್ಟಿಗೆ ಮಾತಾಡಿದ್ದು, ಯಾವ ರೀತಿ ಅವರು ಸಾವನ್ನಪ್ಪಿದ್ರು, ಏನಾಯಿತು ಆ ದಿನ ಎಲ್ಲ ಕೂಡ ನಾವು ಕೇಳಿದ್ವಿ. ನಂಬಿಕೆ ಅಷ್ಟೇ, ನಾನು ಎಲ್ರಿಗೂ ಎಲ್ಲರೂ ನಂಬಿ ಅಂತ ಅನ್ನೋದಿಲ್ಲ, ನಾನು ನಂಬಿದ್ದೀನಿ, ಭಗವಂತನ ನಂಬ್ತೀನಿ, ಆಧ್ಯಾತ್ಮಿಕ ನಂಬ್ತೀನಿ ಅಂದಾಗ ಇವನ್ನೆಲ್ಲ ಕೂಡ ನಂಬ್ತೀನಿ. ಮುಖ್ಯವಾಗಿ ಗರುಡ ಪುರಾಣನ ನಾನು ತುಂಬ ನಂಬ್ತೀನಿ.
ನಮ್ಮ ಮನೆಯವರು ಹೋದ ನಂತರ ಗರುಡ ಪುರಾಣ ನನಗೆ ತುಂಬ ಮೋಟಿವೇಟ್ ಮಾಡಿದೆ, ತುಂಬ ಧೈರ್ಯ ತಂದುಕೊಟ್ಟಿದೆ. ನಿಜ ಹೇಳಬೇಕು ಅಂತ ಹೇಳಿದ್ರೆ ಗರುಡ ಪುರಾಣದ ಬಗ್ಗೆನೂ ಸಹ ಕೆಲವು ಬಾರಿ ನಿಮಗೆ ತಿಳಿಸ್ಬೇಕು ಅದ್ರ ಬಗ್ಗೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ನಾನು ಅದಕ್ಕೆ ಸಂಬಂಧಪಟ್ಟಂತೆ ವೀಡಿಯೋಸ್ಗಳನ್ನ ಹಾಕಿದ್ದೆ. ತುಂಬ ಜನ ಅದ್ರ ಬಗ್ಗೆ ತಿಳ್ಕೊಂಡು ತುಂಬ ಖುಷಿಪಟ್ಟರು. ಹೀಗೂ ಇದೆಯಾ, ಸತ್ತು ಮೇಲೂ ಸಹ ಆತ್ಮದ ಒಂದು ಪ್ರಯಾಣ ಹೇಗಿರುತ್ತೆ, ಅವರು ನಮ್ಮನ್ನು ಗಮನಿಸ್ತಾರೆ, ಆತ್ಮರೂಪದಲ್ಲಿ ನಮ್ಮನ್ನೆಲ್ಲ ಕಾಪಾಡ್ತಾರೆ. ಇವೆಲ್ಲ ಕೂಡ ಗರುಡ ಪುರಾಣದಲ್ಲಿ ಕರ್ಮ, ಪುಣ್ಯ ಎಲ್ಲ ಕೂಡ ಇಂಚಿಂಚು ನಾವು ತಿಳ್ಕೊಬಹುದು. ಅದ್ರ ಬಗ್ಗೆನೂ ಕೂಡ ನೀವೇನಾದರೂ ಬೇಕು ಅಂದರೆ ಖಂಡಿತ ವಿಡಿಯೋ ಮೂಲಕ ತಿಳಿಸ್ತೀನಿ. ಜೊತೆಗೆ ಇನ್ನೊಂದು, ಈ ವಿಡಿಯೋ ಕೆಳಗಡೆ Q&A ಅಂತ ಹೇಳಿ ಗೊತ್ತಿರುತ್ತೆ, ನಿಮ್ಮ ಪ್ರಶ್ನೆ ನನ್ನ ಉತ್ತರ ಅಂತ ಹೇಳಿ. ನನ್ನ ಬಗ್ಗೆ ನಿಮ್ಗೇನಾದರೂ ಕೇಳಬೇಕು ಅಂತ ಏನಾದ್ರು ಇದ್ದರೆ, ನನ್ನ ಪರ್ಸ್ನಲ್ ವಿಷಯವಾಗಿ ಏನಾದರೂ ಕೇಳಬೇಕು ಅಂತ ಇದ್ದರೆ, ಇಲ್ಲ ನಿಮ್ಮಲ್ಲಿ ಏನೋ ಒಂದು ಪ್ರಶ್ನೆ ಕಾಡ್ತಾ ಇದೆ ಕೇಳಬೇಕು ಅಂತ ಹೇಳಿದ್ರೆ ಈ ವಿಡಿಯೋ ಕೆಳಗಡೆ ಕಮೆಂಟನ್ನು ಮಾಡಿ. ಆ ಕಮೆಂಟ್ಗಳನ್ನ ತಗೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಪ್ರಯತ್ನ ಖಂಡಿತ ನಾನು ಮಾಡ್ತೀನಿ. ಕೇಳಿದ್ರಿ ನಿಮ್ಮ ಯಜಮಾನ್ರಿಗೆ ಏನಾಯಿತು, ನಿಮ್ಮ ಕಾಲ್ಗೆ ಏನಾಯಿತು ಅಂತ ಕೇಳಿದ್ರಿ. ಅವ್ರಿಗೆ ನಾನು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನನಗೆ 19 ವರ್ಷ, ನನ್ನ ಮಗನಿಗೆ ಈಗ ಫೆಬ್ರವರಿ 5ನೇ ತಾರೀಕು ಬಂದರೆ 18 ತುಂಬಿ 19ನೇ ವರ್ಷಕ್ಕೆ ಹೆಜ್ಜೆ ಇಡ್ತಾನೆ ನನ್ನ ಚಿಕ್ಕ ಮಗ. ಅವನು 5 ತಿಂಗಳು ಬಾಣಂತಿಯಲ್ಲಿ ನನಗೊಂದು ಆಕ್ಸಿಡೆಂಟ್ ಆಗುತ್ತೆ, ತುಂಬ ದೊಡ್ಡ ಮಟ್ಟದಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಅದು. ಬೈಕಲ್ಲಿ ಹೋಗ್ತಾ ಇರಬೇಕಾದ್ರೆ ತಂದೆ ಒಟ್ಟಿಗೆ ನಾನು ಹೋಗ್ತಾ ಇರ್ತೀನಿ. ನಮ್ಮ ತಂದೆ ನಾನು ಬೈಕಲ್ಲಿ ಹೋಗಬೇಕಾದ್ರೆ ನೋಡಿ, ಅವತ್ತು ನನ್ನ ದೊಡ್ಡ ಮಗನ ಬರ್ಡೇ ಇರುತ್ತೆ. ನನ್ನ ತಂಗಿ ಮದುವೆಯಾಗಿ 5 ದಿನ ಆಗಿರುತ್ತೆ. ಬೀಗ್ರೂಟ ಮಾಡಿ ಕರ್ಕೊಂಡು ಬಂದಿರ್ತೀವಿ, ಇನ್ನೂ ಕಳಿಸಿರಲಿಲ್ಲ. ಬರೀ 5 ದಿನ ಆಗಿರುತ್ತೆ ತಂಗಿಯ ಮದುವೆ ಆಗಿ. ನಮ್ಮ ತಂದೆಗೆ ಹೆಣ್ಮಕ್ಳು ನಾವು ಅಂದರೆ ತುಂಬ ಪ್ರೀತಿ. ಅದರಲ್ಲೂ ಮೊಮ್ಮಕ್ಕಳು, ಮೊದಲನೇ ಮೊಮ್ಮಕ್ಕಳು ನನ್ನ ಮಕ್ಕಳೇ ಆಗಿರ್ತಾರೆ. ಸಿಕ್ಕಾಪಟ್ಟೆ ಪ್ರೀತಿ ಅಪ್ಪನಿಗೆ, ಪ್ರಾಣದ ಥರ ಇದ್ದರು. ತುಂಬ ಟಯರ್ಡು ಕೂಡ ಆಗಿದ್ವಿ, 5 ದಿನ ಓಡಾಡಿ ಆ ಒಂದು ಇದೆಲ್ಲ ಇತ್ತು. ಬರ್ಡೇ ಬರುತ್ತೆ ಜುಲೈ 1 ನನ್ನ ದೊಡ್ಡ ಮಗನ ಬರ್ತಡೇ. ಅವತ್ತು ತುಂಬ ಟಯರ್ಡ್ ಆಗಿತ್ತು, ಮನೇಲಿ ತುಂಬ ಸ್ವೀಟ್ಸು ಅದು ಇದು ಎಲ್ಲ ತುಂಬ ಮದುವೆದೆಲ್ಲ ಇತ್ತು. ಬಿಡಪ್ಪ ಸಾಕು, ಇದನ್ನೇ ಮಕ್ಕಳಿಗೆಲ್ಲ ಕೊಡ್ತೀನಿ ಅಂದರು, ಕೇಳಲಿಲ್ಲ ನಮ್ಮ ತಂದೆ. ಇಲ್ಲ ಮಗಳೇ ಬಾ, ನನ್ನ ಮಗನ ಬರ್ತಡೇ ಇವತ್ತು, ಕೇಕ್ ಕಟ್ ಮಾಡ್ದೇ ಇರೋಕ್ಕಾಗುತ್ತಾ ಅಂತ ಹೇಳಿ ಕೇಕ್ ತರೋಕ್ಕೆ ಹೋಗ್ತಾ ಇರಬೇಕಾದ್ರೆ ದೊಡ್ಡ ಮಟ್ಟದಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಟ್ರ್ಯಾಕ್ಟ್ರು ಬಂದು ನಮ್ಮ ಬೈಕಿಗೆ ತುಂಬ ರಭಸವಾಗಿ ಹೊಡೆಯುತ್ತೆ. ಬೈಕು ಡಿಕ್ಕಿ ಹೊಡೆದಾಗ ಬೈಕಲ್ಲಿ ಹಿಂಭಾಗದಲ್ಲಿ ನಾನು ಕೂತಿರ್ತೀನಿ. 10 ಅಡಿ ಮೇಲೆ ಹಾರಿ ಕೆಳಗೆ ಬೀಳ್ತೀನಂತೆ. ನನಗೆ ಪ್ರಜ್ಞೆ ಇಲ್ಲ, ನನಗೇನಾಯ್ತು ನನಗೇ ಗೊತ್ತಿಲ್ಲ. ಆ ಗುದ್ದಿದ ರಭಸಕ್ಕೆ ನಾನು 10 ಅಡಿ ಹಾರಿ ಕೆಳಗಡೆ ಬಿದ್ದೆ ಅಂತ ಹೇಳಿ ಆ ಪಕ್ಕದಲ್ಲಿದ್ದ ಅಂಗಡಿಗಳು ಇದ್ದಂಥ ಟೀ ಅಂಗಡಿ ಇದೆ, ಟೀ ಕಾಫಿ ಅಂಗಡಿಗಳಿತ್ತು, ಅಲ್ಲಿದ್ದವರು ಹೇಳಿದ್ದಂಥದ್ದು. ಅಷ್ಟಪ್ಪ ಇರೋ ಒಬ್ಬ ಹುಡುಗಿ ಅಷ್ಟೆತ್ತರ ಹಾರಿ ಬಿದ್ಲಲ್ಲ, ಬದುಕಿರೋ ಚಾನ್ಸ್ ಬಹಳ ಕಡಿಮೆ ಅಂತ ಅಂದ್ಕೊಂಡಿದ್ದಾರೆ ಅವಾಗ ಅಲ್ಲಿ ಪ್ರೆಸೆಂಟ್ ಇದ್ದಂಥವರು. ನಮ್ಮ ತಂದೆ ನೋಡೋದಕ್ಕೆ ಟೈಗರ್ ಪ್ರಭಾಕರ್ ಥರ ಇದ್ದಂಥವರು. ಅಲ್ಲಿ ಅಪಘಾತ ಆಗುತ್ತೆ. ನಮ್ಮ ತಂದೆಗೆ 90% ಏಟಾಗುತ್ತೆ. ಒಬ್ಬ ಮನುಷ್ಯನಿಗೆ ಒಂದು 50% ಅಂದ್ರೇ ಆತ ತುಂಬ ತುಂಬ ಪೇನ್ ತಿಂದಿರ್ತಾನೆ, ತುಂಬ ಬಾಡಿಲಿ ಏಟಾಗಿದೆ ಅಂತ ಅರ್ಥ. ಅಂಥದ್ರಲ್ಲಿ ನಮ್ಮ ತಂದೆಗೆ 90% ಏಟಾಗುತ್ತೆ. ಬದುಕಿದೆ ಹೆಚ್ಚು ಅಂತ ಹೇಳಬಹುದು. ಅಂಥ ದೊಡ್ಡ ಮಟ್ಟದ ಆಕ್ಸಿಡೆಂಟ್ ಆಗುತ್ತೆ. ಅದ್ರ ಬಗ್ಗೆ ಹೇಳ್ತೀನಿ ಅಂದರೆ ತುಂಬ ಟೈಮ್ ಬೇಕಾಗಬಹುದು. ಅಪ್ಪನಿಗೆ ನನಗೆ ಬಲಗಾಲು, ಅಪ್ಪನಿಗೆ ಎಡಗಾಲು. ಅಪ್ಪನ ತುಂಬ ಅಂದರೆ ಪೂರ್ತಿ ಕಟ್ಟಾಗಿ ತಿರುಗುತ್ತೆ ಕಾಲು, ಅಷ್ಟು ಮಟ್ಟಿಗೆ ಏಟಾಗಿರುತ್ತೆ. ಹೆಲ್ಮೆಟ್ ಹಾಕಿರ್ತಾರೆ ಪುಣ್ಯಕ್ಕೆ ಅವತ್ತು ನೋಡಿ, ಹೆಲ್ಮೆಂಟು ಪ್ರಾಣ ಉಳಿಸುತ್ತೆ ಅನ್ನೋದಕ್ಕೆ ಅದೇ ನಿದರ್ಶನ ಅಂತ ಆಯಿತು. ನಮ್ಮ ತಂದೆ ಅವತ್ತೇನಾದರೂ ಹೆಲ್ಮೆಟ್ ಹಾಕಿಲ್ಲ ಅಂದಿದ್ರೆ ಸ್ಪಾಟ್ ಔಟ್ ಆಗ್ತಿದ್ರು ನಿಜವಾಗ್ಲೂ ಕೂಡ. ಆಕ್ಸಿಡೆಂಟ್ ಆಗಿ 12 ವರ್ಷ ಬದುಕಿದ್ರು. ಹೇಳೋದು ಅವತ್ತೇನಾದರೂ ಹೆಲ್ಮೆಟ್ ಹಾಕಿಲ್ಲ ಅಂದಿದ್ರೆ ನಮ್ಮ ತಂದೆ ಇರ್ತಿರ್ಲಿಲ್ಲ. ಹೆಲ್ಮೆಟ್ ಯಾವ ರೀತಿ ಜಕ್ಕಮ್ ಆಗಿತ್ತು ಅಂತ ಹೇಳಿದ್ರೆ ಹೆಲ್ಮೆಂಟೇ ಬಗ್ಗೋಗಿತ್ತು. ಆ ಹೆಲ್ಮೆಟ್ ಒಂದು ಗ್ಲಾಸ್ ಬರುತ್ತಲ್ಲ, ಆ ಗ್ಲಾಸು ನಮ್ಮ ತಂದೆ ಈ ಜಾಗನ ಕಟ್ಟಾಗುತ್ತೆ ಹೆಲ್ಮೆಟ್ ಗ್ಲಾಸ್ ಹೊಡೆದು. ಅದು ಬ್ರೈನ್ಗೆ ಸಂಬಂಧಪಟ್ಟಿರುತ್ತೆ. ಈ ನರು ಇದೆಯಲ್ಲ, ಬ್ರೈನ್ಗೆ ಸಂಬಂಧಪಟ್ಟಿರುತ್ತೆ. ಪೂರ್ತಿ ಕಟ್ಟಾಗಿದ್ದರಿಂದ ನಮ್ಮ ತಂದೆ ಮೈಂಡ್ ಸ್ವಲ್ಪ ಮೆಮೊರಿ ಕಳ್ಕೊಳ್ತಾರೆ. ಅಂಥ ದೊಡ್ಡ ಮಟ್ಟದ ಆಕ್ಸಿಡೆಂಟು ನಮ್ಮ ಆಗುತ್ತೆ. ಮದುವೆ ಮನೆ, ಮದುವೆಯಾಗಿ ಮದುವೆ ಮನೆ ಅಂದರೆ ಮದುವೆ ಮಾಡಿ 5 ದಿನ ಆದಂಥ ಮನೆ ಸ್ಮಶಾನ ಮೌನ ಆಗುತ್ತೆ. ಅಂತಹ ದುರ್ಘಟನೆ ನಡೆಯುತ್ತೆ. ಚೇತರಿಸ್ಕೊಳ್ತಾರೆ. ನಾನು ಕೂಡ ಆ ದಿನ ನನಗೆ ಬಲದ ಕಾಲು ಮತ್ತು ಬಲಗೈ ನನಗೆ ಏಟಾಗುತ್ತೆ. ಬಾಣಂತಿ ಇರ್ತೀನಿ ಆ ಸಂದರ್ಭದಲ್ಲಿ. ಹೇಳೋಕ್ಕಾಗಲ್ಲ. ನಮ್ಮ ತಂದೆ ತುಂಬ ಹೆಸರು ಮಾಡಿರುವಂಥವ್ರು ತಾಲೂಕಲ್ಲಿ. ಆಕ್ಸಿಡೆಂಟ್ ಆದಾಗ ಜನ ಸೇರಿದಂಥ ಜನ ನೋಡಿದ್ರೆ ಅದೇ ನಮ್ಮ ತಂದೆ ಸಂಪಾದನೆ ಮಾಡಿದ್ದು ಅಂತ ಹೇಳ್ತೀನಿ. ICU ಹಾಕ್ತಾರೆ ಮೈಸೂರು ಹಾಸ್ಪಿಟ್ಲಲ್ಲಿ. ದಿನ ಎಷ್ಟೋ ದಿನ ಗಂಟ, ಸುಮಾರು ಒಂದು 15 ದಿನ ICU ಇರ್ತಾರಪ್ಪ. ಆ ದಿನ ಜನ ವ್ಯಾನ್ಗಳು ಮಾಡ್ಕೊಂಡು ಬಂದು ನೋಡ್ತಾಯಿದ್ರು. ಡಾಕ್ಟ್ರುಗಳಿಗೆ ಆಶ್ಚರ್ಯ, ಏನ್ರಿ ನಮ್ಮ ತಂದೆ ಹೆಸರು ಕೃಷ್ಣಪ್ಪ ಅಂತ ಹೇಳಿ ಏನು ಜನ ಮಡಗಿದ್ದಾರೆ ಇವರು ಕೃಷ್ಣಪ್ಪ. ICU ಬಿಡ್ತಿಲ್ಲ, ಜನ ಬರೋದು ಬಿಡ್ತಿರ್ಲಿಲ್ಲ. ಹಂಗೆ ಆ ಮಟ್ಟದಲ್ಲೆಲ್ಲ ನಡೀತು. ಆಕ್ಸಿಡೆಂಟ್ ಆಗಿ ರಾಡ್ ಹಾಕಿದ್ರು ನನಗೂ ಕೂಡ ಅವತ್ತೇ ಸರ್ಜರಿ ಆಗುತ್ತೆ ನನಗೆ. ನಮ್ಮ ತಂದೆ 15 ದಿನ ICU ಇರ್ತಾರೆ.
ತುಂಬಾ ಮೆಮೊರಿ ಲಾಸ್ ಮಾಡ್ಕೊಳ್ತಾರೆ, ತುಂಬ ಶಾಕಿಗೊಳಗಾಗ್ತಾರೆ. ಏನಕ್ಕೆ ಶಾಕಿಗೊಳಗಾಗ್ತಾರೆ ನಮ್ಮ ತಂದೆ ಅಂದರೆ, ನನ್ನನ್ನು ನೆನಪು ಮಾಡ್ಕೊಬಿಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ದು. ನನ್ನ ಮಗಳು ನನ್ನ ಕಣ್ಮುಂದೆ ಆರು ಬಿದ್ದುಬಿಟ್ಲು ಆ ಕಡೆ, ನನ್ನ ಮಗಳು ಹೋಗ್ಬಿಟ್ಲು ಅಂತ ತಿಳ್ಕೊಂಡೆ ನಾನು. ಸಿಕ್ಕಾಪಟ್ಟೆ ಶಾಕಿಗೊಳಗಾಗ್ತಾರಪ್ಪ. ಅಪ್ಪ ಚೇತರಿಕೆ ಕಂಡ ಮೇಲೆ ನಮ್ಮ ಅಪ್ಪನ ಕೇಳಿದಾಗ ಹೇಳಿದಂಥ ಮಾತು, ನನ್ನ ಮಗಳು ಹೋಗ್ಬಿಟ್ಲು, ನಾನು ಅವ್ರ ಮುಂದೆ ನಾನು ಆರು ಕೆಳಗೆ ಬೀಳ್ತೀನಿ, ಅದನ್ನು ಕಣ್ಣಲ್ಲಿ ನೋಡಿದ ತಕ್ಷಣ ನನ್ನ ಮಗಳು ಹೋಗ್ಬಿಟ್ಲು ಅಂತ ತಿಳ್ಕೊಬಿಟ್ಟೆ ನಾನು ಅಂತ ಹೇಳಿ ಶಾಕ್ಗೊಳಗಾಗ್ತಾರೆ. ಸುಮಾರು ಒಂದು 6 ತಿಂಗಳು ನಮ್ಮ ತಂದೆ ಹುಷಾರಾಗೋದಕ್ಕೆ ಒಂದು 6 ತಿಂಗಳು ವರ್ಷನೇ ಬೇಕಾಯಿತು. ಅಲ್ಲೊಂದು ಮಿರಾಕಲ್ ನಡೆಯುತ್ತೆ. ಅಪ್ಪ ಹುಷಾರಾಗೋದಕ್ಕೆ ಭಗವಂತನ ಒಂದು ಸನ್ನಿಧಾನ, ನಮ್ಮ ತಂದೆ ಪುನರ್ಜನ್ಮ ಪಡ್ಕೊಳ್ತಾರೆ ಆ ಕ್ಷಣದಲ್ಲಿ ಅಂತ ಹೇಳ್ಬೋದು. ಮುಂದೆ ಒಂದು ವಿಡಿಯೋದಲ್ಲಿ ಖಂಡಿತ ಎಲ್ಲಿಗೆ ಹೋದ್ವಿ ನಾವು, ಯಾವ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿ ಏನು ನಡೀತು ಅನ್ನೋದನ್ನು ನೀವು ಏನಾದರೂ ಹೇಳಿ ಅಕ್ಕ ಅದನ್ನು ಅಂತ ಏನಾದರೂ ಕಮೆಂಟ್ ಹೆಚ್ಚಿಗೆ ಮಾಡಿದ್ರೆ ಖಂಡಿತ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಅದು ಒಂದು ಅದ್ಭುತ ಪವಾಡನೇ ಸರಿ ಅಂತ ಹೇಳ್ಕೊಳ್ತೀನಿ ನಾನು. ಹಿಂಗಾಯಿತು, ನಿಮ್ಮ ಮನೆಯವ್ರಿಗೆ ಏನಾಯಿತು ಅಕ್ಕ ಅಂತ ಕೇಳಿದಿರಿ, ತುಂಬ ಕಮೆಂಟ್ಗಳು ಅದನ್ನು ಕೂಡ ನೋಡಿದ್ದೀನಿ. ಬಂಗಾರದಂಥ ಮನುಷ್ಯ ನಮ್ಮ ಮನೆಯವರು, ತುಂಬ ಫಿಸಿಕಲಿ ಫಿಟ್ ಆಗಿದ್ದಂಥವ್ರು, ಹೀರೋ ಇದ್ದಂಗಿದ್ದಂಥವ್ರು. ನಮ್ಮ ತಂದೆ ಹೇಗೆ ಟೈಗರ್ ಪ್ರಭಾಕರ್ ಥರ ಅಂತ ಹೇಳಿದ್ನೋ, ನನ್ನ ಹಸ್ಬೆಂಡು ಕೂಡ ತುಂಬ ಸ್ಮಾರ್ಟಾಗಿದ್ದಂಥವ್ರು. ಯಾವುದೇ ಕಾಯಿಲೆ ಇದೆ, ನರಳುತ್ತಾ ಇದ್ದಾರೆ ಅನ್ನುವಂಥ ಒಂದು ಎಳ್ಳು ಮನೆಯೂ ಕೂಡ ಅವರಲ್ಲಿ ಕಾಣಿಸಿಲ್ಲದ ಒಬ್ಬ ಸ್ಫುರದೃಪ್ತಿ ಅಂತ ಹೇಳ್ಕೊಳ್ತೀನಿ ನನ್ನ ಪಾಲಿಗೆ. ಹಿಂಗಿದ್ದವರು ಸಡನ್ನಾಗಿ 2 ನಿಮಿಷಕ್ಕೆ ಇಲ್ದಂಗೆ ಆಗ್ತಾರೆ. ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ ನಮ್ಮ ಮನೆಯವ್ರಿಗೆ. ಹಾರ್ಟ್ ಅಟ್ಯಾಕ್ ಆಗಿದ್ರೆ ಒಂದು ಅವಕಾಶ ಸಿಕ್ತಿತ್ತು, ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳಿದ್ರೆ ಸಡನ್ನಾಗಿ ಹೃದಯ ನಿಂತೋಗುತ್ತೆ. ಒಂದು ನಿಮಿಷಗೂ ನಮಗೆ ಟೈಮ್ ಕೊಡೋದಿಲ್ಲ ಆ ಸಂದರ್ಭ ಅಂತ ಹೇಳ್ಬೋದು. ಪುನೀತ್ ರಾಜ್ಕುಮಾರ್ಗೆ ಹೇಗಾಯಿತು ಸೇಮ್ ನಮ್ಮ ಮನೆಯವ್ರಿಗೂ ಹಾಗೆ ಆಗಿದ್ದು. 2 ನಿಮಿಷಕ್ಕೆ ಅವರನ್ನು ಕಳ್ಕೊಂಡಿದ್ದೀನಿ. ಈ ಕ್ಷಣಕ್ಕೂ ಮರೆಯಲಾಗದ ದುರ್ಘಟನೆ ಅಂದರೆ ಈ ಜನ್ಮ ಇರೋವರೆಗೂ ಕೂಡ ಅದನ್ನು ನಾನು ಮರೆಯೋಕ್ಕಾಗಲ್ಲ, ಅರಗಿಸ್ಕೊಳ್ಳೋಕ್ಕೂ ಆಗಲ್ಲ ನಾನು ಅಂತ ಹೇಳ್ಕೊಳ್ತೀನಿ. ಹೀಗೆ ಆಯಿತು. ನಾನು ಈ ವಿಡಿಯೋದಲ್ಲಿ ನೀವು ಕಮೆಂಟ್ಗಳು ಹಾಕಿ, ನೀವು ಏನನ್ನ ನನ್ನ ಬಗ್ಗೆ, ನನ್ನ ಪರ್ಸ್ನಲ್ ಲೈಫ್ ಬಗ್ಗೆ ಏನಾದರೂ ನಿಮಗೆ ಡೌಟು ಕ್ವಶನ್ ಕೇಳಬೇಕು ಅಂದರೆ ಕ್ವಶನ್ಗಳು ಹಾಕಿ ಅದನ್ನು ತಗೊಳ್ತೀನಿ, ಸ್ಕ್ರೀನ್ ಮೇಲೆ ಹಾಕಿ ನಾಳೆ ಅದಕ್ಕೆ ಉತ್ತರ ಕೊಡ್ತೀನಿ, ಆಯಿತಾ? ಆಮೇಲೆ ತುಂಬ ಜನ ಕೇಳ್ತಾ ಇದ್ದೀರಿ, ನಿಮ್ಮ ಏರ್ ಹೇಗೆ ಆರೈಕೆ ಮಾಡ್ತೀನಿ, ನೀವು ಏರ್ ರೊಟ್ಟಿನ ಒಂದು ಸಲ ತೋರಿಸಿ ಅಕ್ಕ ಅಂತ ಹೇಳ್ತಾ ಇದ್ದೀರಿ. ನನಗೆ ತುಂಬಾ ಕೂದಲು ಚೆನ್ನಾಗಿದೆ, ಮಂದ ಇದೆ ಕೂದಲು. ಹೇಗೆ ಅಂತ ಹೇಳಿದ್ರೆ, ನಮ್ಮ ಮನೆಯವ್ರು ಹೋದ್ಮೇಲೆ ಸ್ವಲ್ಪ ತುಂಬ ಒತ್ತಡಕ್ಕೆ ಒಳಗಾದೆ ಅಲ್ವಾ, ಕೂದಲು ಉದುರಕ್ಕೆ ಶುರುವಾಯಿತು. ನಾನು ಏನನ್ನು ಬಳಸ್ತಾ ಇದ್ದೀನಿ, ತುಂಬ ತಿಕ್ಕಾಗಿದೆ ಕೂದಲು.
ಏನನ್ನು ಬಳಸ್ತೀನಿ, ಯಾವ ರೀತಿ ನಾನು ಆರೈಕೆ ಮಾಡ್ತೀನಿ ಅನ್ನೋದನ್ನು ಖಂಡಿತ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆನೂ ಕೇಳಿದಿರಿ, ಸ್ಕಿನ್ ರೊಟೀನು, ಏರ್ ರೊಟೀನನ್ನು ತೋರಿಸಿ ಅಕ್ಕ ಅಂತ ಕೇಳ್ತಾ ಇದ್ದೀರಿ. ಖಂಡಿತ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ ಅಂತ ಹೇಳ್ತಾ, ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗೋದಿದೆ, ಸ್ವಲ್ಪ ಹೊತ್ತು ವಿಡಿಯೋ ಮಾಡಿ ರೆಡಿ ಆಗೋಣ ಅಂತ ಹೇಳಿ ಬಂದೆ. ಇವತ್ತಿನ ವಿಡಿಯೋ ಬಗ್ಗೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಪ್ರಶ್ನೆಗಳನ್ನ ಕಾದು ನೋಡ್ತೀನಿ, ಏನೆಲ್ಲ ಪ್ರಶ್ನೆಗಳು ಕೇಳ್ತೀರಿ ಅದನ್ನು ತಗೊಳ್ತೀನಿ. ಮತ್ತು ಇನ್ನೊಂದು ನಂಬರ್ ಮ್ಯಾನಿಫೆಸ್ಟ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಿ, ಅಕ್ಕ ಇದ್ರ ಬಗ್ಗೆ ಹೆಚ್ಚು ವಿಡಿಯೋ ಮಾಡಿ ಅಂತ ಹೇಳಿ. ಖಂಡಿತ ಅದಕ್ಕೆ ಸಮಯ ತಗೊಳ್ತಾ ಇದ್ದೀನಿ. ಪ್ರತಿನಿತ್ಯ ಇದ್ರ ಬಗ್ಗೆ ಒಂದು ವಿಡಿಯೋನ ನಂಬರ್ ಮ್ಯಾನಿಫೆಸ್ಟ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಪಾಸಿಟಿವ್ ಎನರ್ಜಿನ ನಾವು ಪಡ್ಕೋಬಹುದು, ತಿಳಿಸ್ಕೊಡ್ತೀನಿ. ಎಲ್ಲದಕ್ಕೊಂದು ಸ್ವಲ್ಪ ಸಮಯ ಕೊಡಿ. ಖಂಡಿತ ಒಳ್ಳೊಳ್ಳೆ ವಿಡಿಯೋಗಳನ್ನ, ಒಳ್ಳೊಳ್ಳೆ ಕಂಟೆಂಟನ್ನ ನಿಮ್ಮ ಮುಂದೆ ತರುವಂಥದ್ದನ್ನು ಖಂಡಿತ ಮಾಡ್ತೀನಿ, ಆಯಿತಾ? ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಹಾಗೆ ಹೊಸದಾಗಿ ಚಾನಲ್ಗೆ ಏನಾದರೂ ಬಂದು ಮೊದಲ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಬೆಲ್ ಐಕಾನನ್ನು ಆ್ಯಕ್ಟಿವೇಶನ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗಳಿಗೆ ಮೊದಲೇ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮ್ಮೆಲ್ಲರ ಪ್ರೀತಿಯ ಕಮೆಂಟು ಕೂಡ ಎದುರು ನೋಡ್ತೀನಿ. ನಿಮ್ಮ ಕಮೆಂಟ್ಗಳು ನನಗೆ ಸ್ಫೂರ್ತಿ ಅನಿಸುತ್ತೆ, ಆಯಿತಾ? ಬರಲಾ? ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಬಾಯ್.